ಕಟ್ಟಡ ಕಾರ್ಮಿಕರಿಗೆ ಉಚಿತ ಟೂಲ್ಸ್ ಕಿಟ್ ಮತ್ತು ಉಚಿತ ಚಿಕಿತ್ಸೆಯನ್ನು ಮೈಸೂರು ಜಿಲ್ಲಾ ಸಿದ್ಧಾರ್ಥ ಕಟ್ಟಡ ಮತ್ತು ಅಸಂಘಟಿತ ಕಾರ್ಮಿಕರ ಸಂಘ ಹಾಗೂ ಕಾರ್ಮಿಕ ಇಲಾಖೆಯ ಸಹಕಾರದೊಂದಿಗೆ ಪಿರಿಯಾಪಟ್ಟಣ ತಾಲೂಕಿನ ಕಿತ್ತೂರು ಗ್ರಾಮದ ಆವರಣದಲ್ಲಿ ನಡೆಸಲಾಯಿತು. ಪಿರಿಯಾಪಟ್ಟಣ ತಾಲೂಕಿನ ಕನಗಾಲು ಗ್ರಾಮ ಪಂಚಾಯಿತಿಯ ಅಧ್ಯಕ್ಷರಾದ ನಟೇಶ್ ರವರ ಅಧ್ಯಕ್ಷತೆಯಲ್ಲಿ ಕಾರ್ಯಕ್ರಮವನ್ನು ದೀಪ ಬೆಳಗಿಸುವುದರ ಮೂಲಕ ಉದ್ಘಾಟಿಸಿದರು. ಬಳಿಕ ಮಾತನಾಡಿದ ಇವರು, ದೇಶವನ್ನ ಮುನ್ನಡೆಸ್ತಾ ಇರುವುದು ಶ್ರಮಿಕರು ನೀವು. ಹಿಂದೆ ಕೃಷಿ ಮಾಡುವುದರಿಂದ ದೇಶ ಉದ್ಧಾರವಾಗುತ್ತದೆ ಎನ್ನುತ್ತಿದ್ದರು. ಆದರೆ ಇವಾಗ ದೇಶದಾದ್ಯಂತ ಕಟ್ಟಡ ಕಾರ್ಮಿಕರ ಕೊರತೆನೇ ತುಂಬಾ ಇದೆ. ಅಂತ ಒಂದು ಪರಿಸ್ಥಿತಿಯಲ್ಲಿ ನಿಮ್ಮಿಂದ ಈ ದೇಶ ಒಂದು ಆರ್ಥಿಕ ಪರಿಸ್ಥಿತಿಯತ್ತ ಮುನ್ನಡೆಯುತ್ತಿದೆ. ಆದ್ದರಿಂದ ನಿಮ್ಮಂತ ಶ್ರಮಿಕರು ಇರೋದ್ರಿಂದಲೇ ತಾಲೂಕು, ದೇಶ, ರಾಜ್ಯ ಉದ್ಧಾರ ಆಗುತ್ತಿದೆ ಎಂದರು.
ಎಲ್ಲಿ ಕೆಲವು ಜನಗಳಿಗೆ ಶ್ರಮಿಕರಿದ್ದಾರೆ ಅವ್ರಿಗೆ ಸರ್ಕಾರದ ಸವಲತ್ತುಗಳು ಸರಿಯಾಗಿ ತಲುಪ್ತಿರ್ಲಿಲ್ಲ. ಅಂತ ಒಂದು ಸಂದರ್ಭದಲ್ಲಿ ನಾವು ಕಾಂತರಾಜೆಲ್ಲ ಮತ್ತೆ ಸದಸ್ಯರುಗಳೆಲ್ಲ ಕೂತು ಮಾತಾಡಿ ಇಂಥ ಒಂದು ಕಾರ್ಯಕ್ರಮಗಳನ್ನ ಒಂದು ಹಳ್ಳಿ ಗ್ರಾಮ ಪಂಚಾಯತಿ ಮಟ್ಟದಲ್ಲಿ ನಡೆಸಿ ಶ್ರಮಿಕರಿಗೆ ಸರ್ಕಾರದಿಂದ ಬರ್ತಕ್ಕಂಥ ಅನುಕೂಲಗಳನ್ನ ತಲುಪಿಸೋದ್ರ ಮುಖಾಂತರ ನಾವು ಯಾಕೆ ಒಂದು ಜನಗಳ ಸೇವೆ ಮಾಡಬಾರ್ದು ಅಂತ ಹೇಳಿ ನಮ್ಮ ಮೊದಲನೇ ಬಾರಿಗೆ ನನ್ನ ಹುಟ್ಟೂರಾದಂಥ ಕಿತ್ತೂರಲ್ಲೇ ಮೊದಲನೇ ಬಾರಿಗೆ ಅವ್ರು ಮಾಡಿದ್ದು ತುಂಬ ಸಂತೋಷ ಆಯಿತು. ಆದ್ದರಿಂದ ನನಗೂ ಒಂದು ಮೂವತ್ತು ವರ್ಷದಿಂದ ಕಿತ್ತೂರಲ್ಲಿ ಯಾವ ವೇದಿಕೆಯೂ ಹಂಚ್ಕೊಂಡಿರಲಿಲ್ಲ. ನಾನು ಕಣಗಾಲಲ್ಲಿ ಗ್ರಾಮ ಪಂಚಾಯತಿ ಅಧ್ಯಕ್ಷನಾಗಿ, ಸದಸ್ಯನಾಗಿ, ತಾಲೂಕ್ ಪಂಚಾಯತಿ ಸದಸ್ಯರಾಗಿ ಎಲ್ಲ ಕೆಲಸ ಕಾರ್ಯಗಳನ್ನು ನಾನು ಕಣಗಾಲಲ್ಲೇ ಮಾಡ್ತಾ ಇದ್ದೆ. ಈಗ ಒಂದು ಅವಕಾಶ ಸಿಕ್ಕಿದ್ದು ನಾನು ಪುಣ್ಯ ಅಂತ ತಿಳಿದು ಇಲ್ಲಿಗೆ ಆಹ್ವಾನಿಸಿದಂಥ ನಮ್ಮ ಎಲ್ಲ ಕ ನಮ್ಮ ಸಂಘದ ಪದಾಧಿಕಾರಿಗಳಿಗೆ ಧನ್ಯವಾದ ಹೇಳ್ತಾ, ಇಲ್ಲಿ ಕೆಲವರಿಗೆ ಕಿಟ್ಗಳು ಸಿಗ್ತಿಲ್ಲ ಅಂತ ಒಂದು ಇದು ಕಂಪ್ಲೇಂಟ್ ಇತ್ತು. ಯಾಕೆಂದ್ರೆ ಕೆಲವರು ಹೋಗೋರು ಗೊತ್ತಿರೋರು ಗೊತ್ತಿರೋರನ್ನ ಕರ್ಕೊಂಡೋಗಿ ತಾಲೂಕು ಮಟ್ಟದಲ್ಲಿ ಕೆಲವು ಕೆಲವಾರು ಒಂದು ಫೋನ್ ಮಾಡಿಸೋದ್ರ ಮುಖಾಂತರ ಯಾವ ಥರ.